ಕಲ್ಕಟ್ಟೆ ಪುಸ್ತಕದ ಮನೆ, ಬಿಲೀವ್ ಫಿಸಿಯೋತೆರಪಿ, ಶ್ರೀ ಕ್ಷೇತ್ರ ಬಿಂಡಿಗ ಶ್ರೀ ದೇವಿರಮ್ಮ ದೇವಾಲಯ ವ್ಯವಸ್ಥಾಪನಾ ಸಮಿತಿ, ಮಲ್ಲಿಗೆ ಸುಗಮ ಸಂಗೀತ ಟ್ರಸ್ಟ್ ವತಿಯಿಂದ ಮಾರ್ಚ್ 1 ಶನಿವಾರ ಸಂಜೆ 6 ಗಂಟೆಗೆ ಕುವೆಂಪು ಕಲಾಮಂದಿರದಲ್ಲಿ ಶಿವ ಶಿವ ಪರಶಿವ ಶೀರ್ಷಿಕೆಯಲ್ಲಿ ಶಿವನಿಗೆ ನೃತ್ಯ ನಮನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಜಿ ರಮೇಶ್ ಅವರು ತಿಳಿಸಿದರು.
ನಿನ್ನೆ ತಾನೇ ನಾವು ಶಿವರಾತ್ರಿಯನ್ನ ಸಂಭ್ರಮದಿಂದ ಆಚರಣೆ ಮಾಡಿದ್ವಿ. ಅದರ ಪ್ರಯುಕ್ತವಾಗಿ ಒಂದು ಶಿವನಿಗೆ ಒಂದು ನಮನವನ್ನು ಸಲ್ಲಿಸುವ ಒಂದು ಉದ್ದೇಶದಿಂದ ನಾವೇನು ಒಂದು 50 ಜನ ಭರತನಾಟ್ಯ ಕಲಾವಿದರನ್ನ ಒಡಗೂಡಿಸ್ಕೊಂಡು ಚಿಕ್ಕಮಗಳೂರು ಮತ್ತು ಶೃಂಗೇರಿಯಿಂದ ಒಂದು ಎರಡು ಕಲಾ ತಂಡಗಳು ಭಾಗವಹಿಸ್ತಾ ಇದ್ದಾವೆ. ಎರಡು ಕಲಾ ತಂಡಗಳನ್ನ ಸೇರಿಸಿ ಒಂದು ಅದ್ಭುತವಾಗಿರ್ತಕ್ಕಂಥ ವಿಶೇಷ ನೃತ್ಯ ನಮನ ಕಾರ್ಯಕ್ರಮ ಶಿವ ಶಿವ ಪರಶಿವ ಅಂತೇಳಿ ಈ ಒಂದು ನೃತ್ಯ ನಮನ ಕಾರ್ಯಕ್ರಮವನ್ನು ಮಾರ್ಚ್ 1ನೇ ತಾರೀಕು ಸಂಜೆ 6 ಗಂಟೆಗೆ ಕುವೆಂಪು ಕಲಾಮಂದಿರದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು. ಇದನ್ನ ನಗರದ ಕಲ್ಕಟ್ಟೆ ಪುಸ್ತಕದ ಮನೆ, ಬಿಲೀವ್ ಫಿಸಿಯೋಥೆರಪಿ, ಶ್ರೀ ಕ್ಷೇತ್ರ ಬಿಂಡಿಗ ದೇವಿರಮ್ಮ ದೇವಾಲಯ ವ್ಯವಸ್ಥಾಪನಾ ಸಮಿತಿ ಮತ್ತು ಮಲ್ಲಿಗೆ ಸುಧೀರ್ ಸುಗಮ ಸಂಗೀತ ಟ್ರಸ್ಟ್ ಎರಡು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಈ ಒಂದು ವಿಶೇಷತೆ ಅಂದ್ರೆ ಶೃಂಗೇರಿಯಿಂದ ಬರ್ತಾ ಇರ್ತಕ್ಕಂಥ ಒಂದು ಕಲಾ ತಂಡ ಮತ್ತು ಚಿಕ್ಕಮಗಳೂರು ಸುಮನ ಅವರ ಕಲಾ ತಂಡ ಎರಡೂ ಸೇರಿಸ್ಕೊಂಡು ಒಂದು 9 ಶಿವಕ್ಷೇತ್ರದ ಹಾಡುಗಳು ನಮ್ಮ ಕಲ್ಕಟ್ಟೆ ನಾಗರಾಜ್ ಅವರು ಬರೆದಿರ್ತಕ್ಕಂಥದ್ದು. ಕಾಶಿ ರಾಮೇಶ್ವರ, ತಲಕಾಡು, ನಂಜನಗೂಡು, ಹಂಪೆ, ಶ್ರೀಶೈಲ, ಧರ್ಮಸ್ಥಳ, ಗೋಕರ್ಣ, ಮುರುಡೇಶ್ವರ, ಈ ರೀತಿ 9 ಶಿವನ ಕ್ಷೇತ್ರಗಳ ಬಗ್ಗೆ ಬರೆದಿರ್ತಕ್ಕಂಥ ಈ ಹಾಡುಗಳಿಗೆ ಜಿ.ವಿ. ಅತ್ರಿಯವರು ಸಂಗೀತ ಸಂಯೋಜನೆ ಮಾಡಿರ್ತಕ್ಕಂಥದ್ದು. L N. Shastri, B R. Chhaya, Archana Udupa ಇವರುಗಳು ಹಾಡಿರುವ ಗೀತೆಗಳಿಗೆ ಶ್ರೀ ಶ್ರೀಕಂಠೇಶ್ವರ ಕಲಾಮಂದಿರ, ಶೃಂಗೇರಿಯ ನಾಟ್ಯ ವೈಭವ ನೃತ್ಯ ಕಲಾ ಅಕಾಡೆಮಿ ಇವರೆಲ್ಲ ಸೇರಿ ಒಂದು 50 ಜನ ನಮ್ಮ ಭರತನಾಟ್ಯ ಕಲಾವಿದರು ಹೆಜ್ಜೆ ಹಾಕಲಿದ್ದಾರೆ. ವಿದುಷಿ ಸುಮಾ ರಾಮಚಂದ್ರ, ವಿದುಷಿ ಸುನೀತಾ ನವೀನ್ ಗೌಡ ಈ ನೃತ್ಯನ ನಿರ್ದೇಶನ ಮಾಡಿರ್ತಕ್ಕಂಥದ್ದು.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ನಮ್ಮ ಡಾಕ್ಟರ್ ಜೆ.ಪಿ. ಕೃಷ್ಣಗೌಡ ಅರ್ಪಿಸ್ತಾ ಇದ್ದಾರೆ, ಸುರೇಂದ್ರ ಶೆಟ್ಟಿ ಅವರು ಅರ್ಪಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನ ಸಿರ್ಗಾಪುರದಲ್ಲಿ ದತ್ತಾಶ್ರಮದ ಶ್ರೀ ಅಶೋಕ್ ಶರ್ಮಾ ಇವರು ಉದ್ಘಾಟನೆ ಮಾಡ್ತಾರೆ. ನಮ್ಮ AT ಕಾಲೇಜಿನ ಪ್ರಾಂಶುಪಾಲರಾದ ಸಿ.ಟಿ. ಜಯದೇವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾರೆ. ಇದರಲ್ಲಿ ಪ್ರತಿ ವರ್ಷ ನೀಡ್ತಕ್ಕಂಥ ಕಲ್ಕಟ್ಟೆ ಕನ್ನಡಿಗ ಅಂತಕ್ಕಂಥ ಪ್ರಶಸ್ತಿಯನ್ನ ಈ ಸಾರಿ ಒಂದು ಇಬ್ಬರಿಗೆ ನಾವು ಕೊಡ್ತಾ ಇದ್ದೀವಿ. ಒಂದು ನಮ್ಮ ಚಿಕ್ಕಮಗಳೂರಿನ ಜಿಲ್ಲೆಯವರೇ ಆಗಿರ್ತಕ್ಕಂಥ ಚೌಡ ಹಿರಿಯೂರು, ಅದರಲ್ಲಿ ಒಬ್ಬ ಆದರ್ಶ ಕೃಷಿಕ ಅಶೋಕ್ ಕುಮಾರ್ ಅಂತೇಳಿ ಅವರಿಗೆ, ಮತ್ತು ಬೆಂಗಳೂರಿನಲ್ಲಿರ್ತಕ್ಕಂಥ ಒಬ್ಬ ವೃತ್ತಿ ಮಾರ್ಗದರ್ಶಿಯಾಗಿರ್ತಕ್ಕಂಥವ್ರು ಸಂಸ್ಕೃತಿ ಚಿಂತಕರು ಮೊಹಮ್ಮದ್ ಜಿಯಾವುಲ್ಲಾ ಖಾನ್ ಅಂತ ಅವರಿಬ್ಬರನ್ನ ಈ ವರ್ಷದ ಕಲ್ಕಟ್ಟೆ ಕನ್ನಡಿಗ ಪ್ರಶಸ್ತಿಯನ್ನ 2025ನೇ ವರ್ಷದ್ದು ಅದನ್ನ ಕೊಡ್ತಾ ಇದ್ವಿ. ಸೊ ಈ ರೀತಿಯಾಗಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ವಿ. ಇದನ್ನ ದಯಮಾಡಿ ಚಿಕ್ಕಮಗಳೂರಿನ ಜನರಿಗೆ ಒಂದು ಪ್ರಚಾರದ ಮೂಲಕ ತಿಳಿಸಬೇಕು. ಹೆಚ್ಚಿನ ಜನ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಇವರಿಗೆ ಶಿವನಿಗೆ ಅರ್ಪಣೆ ಆಗ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ವಿಚಾರ ತಿಳಿಸಲಿಕ್ಕೆ ನಮ್ಮ ಮುಂದೆ.